ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ನಾನು ಲೈವ್ ಮಾರ್ಕೆಟಲ್ಲಂತೂ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಆಗಲಿ, ಇಲ್ಲ ಇದೇ ಇದನ್ನು ಬೈ ಮಾಡಿ ಇಲ್ಲೇ ಸೆಲ್ ಮಾಡಿ ಅದು ಯಾವುದೂ ಗೈಡ್ ಮಾಡೋದಿಲ್ಲ. ನಾನು ಕಲಿಯೋ ಅಂಥವ್ರು ನೆಕ್ಸ್ಟು ಬ್ಯಾಚು 21st ಇದು ಫೆಬ್ಗಿರುತ್ತೆ. ಸೊ ಜಾಯ್ನ್ ಆಗಿ ಕಲಿಬೋದು. ಸೊ 21 ಫೆಬ್ಬಿಗೆ ನೆಕ್ಸ್ಟು ಈ ಶುಕ್ರವಾರ ಅಲ್ಲ, ಅದು ನೆಕ್ಸ್ಟ್ ಶುಕ್ರವಾರ ಇರುತ್ತೆ. ಸೊ ಜಾಯ್ನ್ ಆಗಿ ಕಲಿಯೋ ಅಂಥವ್ರು ಎನ್ರೋಲ್ ಮಾಡ್ಕೊಂಡು ಕಲೀರಿ. ಕಲಿಯೋ ಕಡೆ ಫೋಕಸ್ ಮಾಡಿ, ಮಾರ್ಕೆಟ್ ಆಲ್ವೇಸ್ ಈಸಿ ಆಗುತ್ತೆ. ಮಾರ್ಕೆಟು ಆ್ಯಕ್ಚುಲಿ ಹೇಳಬೇಕು ಅಂದರೆ welcome to Trump game, ಓಕೆನಾ? ಟ್ರಂಪ್ ಆಟ ಶುರುವಾಗಿದೆ ಮಾರ್ಕೆಟಲ್ಲಿ. ಸೊ ಟ್ರಂಪ್ ಒಂದೊಂದು ಸ್ಟೇಟ್ಮೆಂಟ್ ಕೂಡ ಮಾರ್ಕೆಟ್ನ ಶೇಕ್ಔಟ್ ಮಾಡ್ತಾ ಇದೆ. ನಿನ್ನೆನೂ ಕೂಡ ನಾನು ಆ್ಯಕ್ಚುಲಿ ಹೇಳಿದ್ದೆ ನಿಮಗೆ, ಮಾರ್ಕೆಟಲ್ಲಿ ಎಲ್ಲಿಂದಲೇ ಡೌನ್ ಬಂದ್ರೂ ಲೈಕ್ ಇಲ್ಲಿಂದಲೇ ಬಿಗ್ ಪ್ಲೇಯರ್ ಎಂಟ್ರಿ ಆಗ್ತಾನೆ ಅಂತ ಯಾವತ್ತಕ್ಕೂ ಅಂದ್ಕೊಂಬಿಡಿ. ಬಿಗ್ ಪ್ಲೇಯರ್ ಎಂಟ್ರಿನೂ ಆಗ್ಬೋದು, ಅಲ್ಲಿಂದ ಕೈನೂ ಬಿಡ್ಬೋದು. ಸೊ ಆಲ್ವೇಸ್ ನೀವು ಆ ಪ್ಲೇಸಿಂದ ಮೇಲಕ್ಕೆ ಬರಲಿ ಇಲ್ಲ ಕೆಳಗಡೆಗೆ ಬಂದಾಗ ನಾವು based on price action entry ಆಗಿ ಅಂತ ನಿನ್ನೆ ಕೂಡ ಹೇಳಿದೆ. ನಿನ್ನೆ ಕೂಡ ಪ್ರೈಸ್ ಆಕ್ಷನಿಗೆ ಬರಲಿಲ್ಲ ಮಾರ್ಕೆಟು. ಇವತ್ತಿಂದು ಲೈಕ್ ಮಾರ್ಕೆಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಮುಂಚೆ let see profit or loss. So ಇವತ್ತಿಂದು profit or loss ಬಗ್ಗೆ ಹೇಳಬೇಕಂದ್ರೆ ಆಲ್ಮೋಸ್ಟ್ ಎರಡು ಕಾಲ್ ಸೈಡ್ ಟ್ರೇಡ್ ಮಾಡಿದ್ದೀನಿ, ಎರಡರಲ್ಲೂ ಉತ್ತಮವಾದ ಪ್ರಾಫಿಟ್ ಆಗಿದೆ, ಓಕೆನಾ? So let refresh it, because ಹೇಳ್ಬೋದು ನೀವು ಸರ್ ಪುಟ್ ಸೈಡ್ ಅಷ್ಟೊಂದು ಬೀಳ್ತಿದೆ, ನೀವು ಹೆಂಗೆ ಕಾಲ್ ಸೈಡ್ ಮಾಡಿದ್ರಿ ಅಂತ. ಅದನ್ನೇ ಹೇಳೋದು, ಮಾರ್ಕೆಟಲ್ಲಿ ನಾಲೆಡ್ಜು ಸ್ಕಿಲ್ ಸೆಟ್ಟು ಎರಡೂ ಇಂಪಾರ್ಟೆಂಟು. ನನಗೆ ಪುಟ್ ಸೈಡ್ ಟ್ರೇಡ್ ಮಾಡಲಿಕ್ಕೆ ರಿಟ್ರೇಸ್ಮೆಂಟ್ ಇಂಪಾರ್ಟೆಂಟ್ ಇತ್ತು, ಮಾರ್ಕೆಟ್ ರಿಟ್ರೇಸ್ಮೆಂಟ್ ಕೊಡಲಿಲ್ಲ, ಕಂಟಿನ್ಯೂಸ್ ಕೆಳಗಡೆ ಬಂತು. ಸೊ ಹಾಗಾಗಿ ಇಲ್ಲಿಂದ ಮಾರ್ಕೆಟಲ್ಲಿ ಪ್ರಾಫಿಟ್ ಬುಕ್ಕಿಂಗ್ ಬರ್ಬೋದು ಅನ್ನೋ ನಿರೀಕ್ಷೆ ಇತ್ತು. ಆ ಪ್ಲೇಸಲ್ಲಿ ನಾನು ಪ್ರಾಫಿಟ್ ಬುಕ್ಕಿಂಗಲ್ಲಿ ನಂದು ಕಾಲ್ ಸೈಡ್ ಎಂಟ್ರಿ ಮಾಡ್ಕೊಂಡಿದ್ದೀನಿ. ಮಾರ್ಕೆಟ್ ಸ್ಪೈಕ್ ಆಗಿದೆ, ಆ ಸ್ಪೈಕ್ಗಳಲ್ಲಿ ನಾನು ಪ್ರಾಫಿಟ್ಗಳನ್ನ ಬುಕ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಸೊ ನಿಮಗೆ <coughs> ಇಲ್ಲಿ ಲೈಕ್ ಸೇಮ್ ಥಿಂಗ್ ನೀವೇನಾದರೂ ಸ್ಪಾಟ್ ಚಾರ್ಟ್ ಇದನ್ನು ಆಪ್ಷನ್ ಪ್ರೀಮಿಯಂ ಚಾರ್ಟ್ ನೋಡೋದಾದರೆ, ನೀವು ಪ್ರೀಮಿಯಂ ಚಾರ್ಟ್ಸ್ಗಳಲ್ಲಿ ಲೈಕ್ ಸ್ಪಾಟ್ ಚಾರ್ಟ್ ಅಷ್ಟು ಕೆಳಗಡೆ ಬಂದ್ರೂ ಪ್ರೀಮಿಯಂ ಚಾರ್ಟ್ ಹೋಲ್ಡ್ ಮಾಡ್ತಿತ್ತು ಇಲ್ಲಿ ಅಲ್ವಾ? ಸೊ ಯಾಕೆ ಇಲ್ಲಿ ಹೋಲ್ಡ್ ಮಾಡ್ತಿತ್ತು, that's important ಇಲ್ಲಿ, ಓಕೆನಾ? ಸೊ ಪ್ರೀಮಿಯಂ ಚಾರ್ಟು ಯಾಕೆ ಇಲ್ಲಿ ಹೋಲ್ಡ್ ಮಾಡ್ತಿತ್ತು ಅನ್ನೋದು ಇಂಪಾರ್ಟೆಂಟು. ರೀಸನ್ ಇಷ್ಟೇ, ಮಾರ್ಕೆಟಲ್ಲಿ continuous selling, pull back, selling, ಓಕೆನಾ? ಸೊ ಇಲ್ಲಿಂದ ಮಾರ್ಕೆಟು ಇನ್ನೂ ಸೆಲ್ಲಿಂಗ್ ಹೋಗಬೇಕು ಅಂದರೆ ಫ್ರೆಶ್ ಅವ್ರ ಪೊಸಿಷನ್ ಸ್ಕ್ವೇರ್ ಆಫ್ ಆಗಿ ಬೈಯರ್ಸ್ ಎಂಟ್ರಿ ಆಗಬೇಕು ತಾನೆ. ಸೊ ಅದಕ್ಕೇ ಇದೇ ಪ್ಲೇಸಲ್ಲಿ ಬಂದಾಗಲೇ ನಾನು ಕೂಡ ಎಂಟ್ರಿ ಮಾಡಿದ್ದು. ತುಂಬ ಈಸಿ ಟ್ರೇಡ್ಸ್ಗಳು ಸಿಕ್ತು ನನಗೂ. ಎಕ್ಸ್ಪೆಕ್ಟೆಡ್ ಇತ್ತು ಮಾರ್ಕೆಟ್ ಕಂಟಿನ್ಯೂಸ್ ಬೀಳಬೇಕಾದ್ರೆ. ಯಾಕೆ ಆಲ್ವೇಸ್ ನೆನ್ಪಿಟ್ಕೊಳ್ಳಿ, ನಿಮಗೆ ಫಾಲಿಂಗ್ ನೈಫಲ್ಲಿ ನಿಮ್ಮ ಹ್ಯಾಂಡ್ ಕೊಡೋಕ್ಕೆ ಮುಂಚೆ ಬಿ ಕೇರ್ಫುಲ್. ಏಕೆಂದರೆ ಲೈಕ್ 90 ಡಿಗ್ರಿಲಿ ಚಾಕು ಕೆಳಗಡೆ ಬೀಳ್ತಾ ಇದೆ ಅಂದರೆ ಚಾಕ್ನ ಹಿಡಿದು ನಿಲ್ಸೋಕ್ಕೆ ನಿಮಗೆ ಸ್ಕಿಲ್ ಬೇಕು ಫಸ್ಟ್ ಆಫ್ ಆಲು. ಆ ಸ್ಕಿಲ್ ಇಲ್ಲ ಅಂದಾಗ ನೀವು ಅಡ್ಡ ನಿಮ್ಮ ಹಸ್ತ ಕೊಟ್ಟರೆ ಏನಾಗುತ್ತೆ ಹೇಳಿ, ಚುಚ್ಕೊಂಡು ಹೋಗುತ್ತೆ ಅದು. ಅದಕ್ಕೆ ಹೇಳ್ತಿರೋದು, ಫಾಲಿಂಗ್ ಲೈಫಲ್ಲಿ ನೀವು ಆಪೋಸಿಟ್ ಟ್ರೇಡ್ ಮಾಡಬೇಕು ಅಂದರೆ, ಫಾಲಿಂಗ್ ಮಾರ್ಕೆಟಲ್ಲಿ ಈ ಥರ 90 ಡಿಗ್ರಿ ಮಾರ್ಕೆಟಲ್ಲಿ ಆಪೋಸಿಟ್ ಟ್ರೇಡ್ ಮಾಡಬೇಕು ಅಂದರೆ you must have skill. ನಿಮಗೆ ಆ ಸ್ಕಿಲ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಸ್ಕಿಲ್ ಇಲ್ಲ ಅಂದರೆ ನೀವು ಯಾವುದೇ ಕಾರಣಕ್ಕೂ ಟ್ರೇಡರ್ ಆಗ್ಲಿಕ್ಕೆ ಆಗೋದಿಲ್ಲ. ಬಿ ಕೇರ್ಫುಲ್, ಓಕೆನಾ? ಸೊ ಅದನ್ನು ನಿಮಗೆ ಚಾರ್ಟಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ನೋಡಿ, ಮಾರ್ಕೆಟಲ್ಲಿ ಇವತ್ತು <coughs> ಹೇಗಿತ್ತು ಮಾರ್ಕೆಟು ಏನು ಅನ್ನೋದನ್ನು.
ನಿನ್ನೆ ನಾನು ನಿಮಗೆ ಗೈಡ್ ಮಾಡಿದ್ರೆ ಫಸ್ಟ್ ಅದನ್ನು ಇಂಪಾರ್ಟೆಂಟಾಗಿ ಹೇಳ್ತೀನಿ. ಸೊ ನಿನ್ನೆ ನಾನು ನಿಮಗೆ ಗೈಡ್ ಮಾಡಿದ ಥಿಂಗ್ಸಲ್ಲಿ ಮೇಜರಾಗಿ ಹೇಳ್ಬೇಕಂದ್ರೆ, ನಾನು ನಿಮಗೆ ಕ್ಲಿಯರಾಗಿ ಹೇಳಿದ್ದೆ ನಿನ್ನೆ, ಮಾರ್ಕೆಟ್ ಏನಾದರೂ ರಿಟರ್ನ್ ಅಗೇನ್ ಇಲ್ಲಿಂದ ಹೋಲ್ಡ್ ಮಾಡಿಕೊಂಡು ಮೇಲಕ್ಕೆ ಬಂದು ಪ್ರೈಸ್ ಆಕ್ಷನ್ ಮಾಡಿ ಹೋದರೆ ಡೆಫಿನೆಟ್ಲಿ ಕಾಲ್ ಸೈಡ್ ಹೋಗೋಣ. ಪುಟ್ ಸೈಡ್ ಅಂತೂ ಗೊತ್ತಿಲ್ಲ ಎಲ್ಲಿ ತನಕ ಹೋಗುತ್ತೆ ಅಂತ, because 3 ಡೇಸಿಂದ ಮಾರ್ಕೆಟ್ ಕಂಟಿನ್ಯೂಸ್ ಬೀಳ್ತಾ ಇದೆ ಅಂತ. ಏನಕ್ಕೆ ಮಾರ್ಕೆಟ್ ಬೀಳ್ತಿದೆ, ನಿನ್ನೆ ಏನಕ್ಕೆ ಈ ಮೂಮೆಂಟ್ ಆಯಿತು, that's important ಅಲ್ವಾ? ಸೊ ಮಾರ್ಕೆಟಲ್ಲಿ ಇನ್ವೆಸ್ಟರ್ಸ್ ಪ್ಯಾನಿಕ್ ಆಗ್ತಾರೆ, ಟ್ರೇಡರ್ಸ್ ಅಲ್ಲ, ನೆನ್ಪಿಟ್ಕೊಳ್ಳಿ. ಟ್ರೇಡರ್ಸ್ಗಳು ಪ್ಯಾನಿಕ್ ಆಗ್ತಿಲ್ಲ, ಟ್ರೇಡರ್ಸ್ಗಳಿಗೆ ಪೊಸಿಷನ್ ಎಲ್ಲಿ ಬೇಕಾದ್ರೂ ಸಿಗುತ್ತೆ, ಅವ್ರು ಟ್ರೇಡ್ ಮಾಡ್ತಾರೆ. ಇನ್ವೆಸ್ಟರ್ಸ್ಗಳು ಇನ್ವೆಸ್ಟ್ ಮಾಡ್ಕೊಂಡು ಕೂತಿದ್ದವರು ನಿಮಗೆ ಲೈಕು ಬಜೆಟ್ ಇರ್ಬೋದು ಮತ್ತು RBI policy ಇರ್ಬೋದು, ಇನ್ವೆಸ್ಟ್ ಮಾಡ್ಕೊಂಡು ಕೂತಿದ್ದವ್ರು ವೆಯ್ಟ್ ಮಾಡ್ತಿದ್ರು. ಸೆಕೆಂಡ್ ಥಿಂಗು, ಯಾವಾಗ ಟ್ರಂಪ್ದು ನಿನ್ನೆ ಒಂದು ಸ್ಟೇಟ್ಮೆಂಟ್ ಬಂತು ಮೆಟಲ್ ಸೆಕ್ಟರ್ ಮೇಲೆ 25% ಟ್ಯಾರಿಫ್ ಅಂತ, ಇಮ್ಮಿಡಿಯೇಟಾಗಿ ಆಟೋ ಸೆಕ್ಟರ್ ಇರ್ಬೋದು, ಮೆಟಲ್ ಸೆಕ್ಟರ್ ಇರ್ಬೋದು, ಮತ್ತು ಸಮ್ ಅದರ್ ಸೆಕ್ಟರ್ಸ್ ಮೇಲೆ ಪ್ರೆಷರ್ ಬೀಳಲಿಕ್ಕೆ ಸ್ಟಾರ್ಟ್ ಆಯಿತು. ಆ ಪ್ರೆಷರು ಏನು ನಿಮಗೆ ಫಾರಿನ್ ಇನ್ವೆಸ್ಟರ್ಸ್ ಇದ್ರಲ್ಲ ಅವರು ಎನ್ಕ್ಯಾಶ್ ಮಾಡಿಕೊಂಡ್ರು. ಆ್ಯಂಡ್ ಡಾಲರ್ ವರ್ಸಸ್ ಇಂಡೆಕ್ಸ್ ಏನಿದೆ ನಿಮಗೆ, dollar versus index almost 86 to 87 reach ಆಗಿದೆ. ಅವ್ರು ಪ್ರಾಫಿಟ್ ಬುಕ್ ಮಾಡ್ಕೊಂಡಿದ್ದಾರೆ. Because ಅವರು ಪ್ರಾಫಿಟ್ ಬುಕ್ ಮಾಡಿಕೊಂಡ್ರೆ ಈಗ ಇಂಡಿಯಾದಿಂದ ನಿಮಗೆ ಮಾರ್ಕೆಟ್ ದುಡ್ಡನ್ನ ಅವ್ರು ಎತ್ಕೊಂಡು ಹೋಗ್ಬೇಕು ಅಮೆರಿಕಾಗೆ ಅಂದರೆ, then ಅವ್ರಿಗೆ ಇಂಡಿಯನ್ ಕರೆನ್ಸಿಲಿ ಕೊಡಲ್ಲ, ಅವ್ರಿಗೆ ಡಾಲರ್ಸಲ್ಲಿ ಕೊಡ್ತಾರೆ. ಡಾಲರ್ಸಲ್ಲಿ ಪ್ರೈಸ್ ಜಾಸ್ತಿ ಇದೆ ಅಂದರೆ ಅವನಿಗೆ ಪ್ರಾಫಿಟ್ ಆಗುತ್ತಾನೆ. ಸೊ ಹಂಗೆ ಡಾಲರ್ ಪ್ರೈಸು ಇಂಡಿಯನ್ ಈಗ ರುಪೀಸ್ 87ಅಲ್ಲಿದೆ, 83 82 ಬಂದಾಗ always they will come and invest it. So ಅದು ಅವರ ಸ್ಟ್ರಾಟಜಿಗಳು ಇರ್ತವೆ, ಓಕೆನಾ? ಸೊ ಹಾಗಾಗಿ ನಿನ್ನೆ ಪ್ಯಾನಿಕ್ ಸೆಲ್ಲಿಂಗ್ ಬಂತು. ಈ ಪ್ಯಾನಿಕ್ ಸೆಲ್ಲಿಂಗ್ ಆದಮೇಲೆ ಅಗೇನ್ ಇವತ್ತು ಬೆಳಗ್ಗೆ ಕೂಡ ಎಕ್ಸಾಕ್ಟ್ ಪ್ಯಾನಿಕ್ ಸೆಲ್ಲಿಂಗ್ ಬಂದಿದೆ. Because particular ಸೆಕ್ಟರ್ಗಳಲ್ಲಿ ಪ್ಯಾನಿಕ್ ಸೆಲ್ಲಿಂಗ್ ಕ್ರಿಯೇಟ್ ಆಗ್ತಿದೆ ಮಾರ್ಕೆಟಲ್ಲಿ. ಸೊ ನಿಮಗೆ ಪರ್ಟಿಕ್ಯುಲರ್ ಪ್ಯಾನಿಕ್ ಸೆಕ್ಟರ್ಗಳಲ್ಲಿ ಪ್ಯಾನಿಕ್ ಸೆಲ್ಲಿಂಗ್ ಕ್ರಿಯೇಟ್ ಆಗ್ತಿರೋದು ಕಂಟಿನ್ಯೂಸ್ ಆಗಿ ಬೀಳ್ತಾ ಇದೆ. ಸೊ ನಾನು ನಿನ್ನೆ ಸ್ಟೂಡೆಂಟ್ಸ್ ಕೇಳಿದೆ, ಮಾರ್ಕೆಟ್ ಫ್ಲಾಟಿಶ್ ಓಪನ್ ಆಗಿ if it is break down will look for selling side trade. ಇದು ಹೋಲ್ಡ್ ಮಾಡಿ ಏನಾದರೂ ಮೇಲೆ ಬಂದರೆ ಸೈಡ್ ವೇಸ್ ಆಗುತ್ತೆ. ಮತ್ತು ಇಲ್ಲಿ ಏನು ರೆಸಿಸ್ಟೆನ್ಸ್ ಇದಾವೆ ಈ ಲೈನ್ಸ್ಗಳು, ಇವು ರೆಸಿಸ್ಟೆನ್ಸಾಗಿ ಆ್ಯಕ್ಟ್ ಮಾಡ್ತವೆ. ಲುಕಿಂಗ್ ಫಾರ್ ಸೆಲ್ಲಿಂಗ್ ಸೈಡ್ ಟ್ರೇಡ್ನ ಟ್ರೇಡ್ ಮಾಡೋಣ ಅಂತ. ಬಟ್ ಮಾರ್ಕೆಟ್ ಏನು ಮಾಡ್ತು, ಬ್ರೇಕ್ಔಟ್ ಕೂಡ ಆಯಿತು. ಬಟ್ ನಾನು ವೆಯ್ಟ್ ಮಾಡ್ತಿದ್ದೆ, because ನಾನು ರಿಟ್ರೇಸ್ಮೆಂಟ್ ವೆಯ್ಟ್ ಮಾಡ್ತಿದ್ದೆ. ನನಗೆ ಸ್ಟಾಪ್ ಲಾಸ್ ಕಡಿಮೆಗೆ ಸಿಗಬೇಕು, ಪ್ರೀಮಿಯಂ ಕಡಿಮೆಗೆ ಸಿಗುತ್ತೆ ಅಂತ ಗೊತ್ತಿತ್ತು. ಸೊ ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ತೆ, ಕಂಟಿನ್ಯೂಸ್ ಆಗಿ ಬಿತ್ತು. 1 2 3 4 5 6 ಅನ್ನೋ ಅಷ್ಟರಲ್ಲಿ ಮಾರ್ಕೆಟ್ ಕಂಟಿನ್ಯೂಸ್ ಆಗಿ ಕೆಳಗಡೆ ಬಂತು. ಸೊ ನಾನು ವೆಯ್ಟ್ ಮಾಡ್ತಿದ್ದೆ, ಲೈಟ್ ಎಲ್ಲಿ ತನಕ ಹೋಗಲಿ, because ನನ್ನ mind set put side trade ಇದೆ. ಪುಟ್ ಸೈಡ್ ಟ್ರೇಡ್ನ ನಾನು ರನ್ನಿಂಗ್ ಕ್ಯಾಂಡಲಲ್ಲಂತೂ ಎಂಟ್ರಿ ಮಾಡೋದಿಲ್ಲ, ನನಗೆ ರಿಟ್ರೇಸ್ಮೆಂಟ್ ಬೇಕು. ಎಲ್ಲಾದರೂ ಒಂದು ರಿಟ್ರೇಸ್ಮೆಂಟ್ ಕೊಟ್ಟಿದೆಯಾ, 1 2 3 4 5 6, ಇಲ್ಲೆಲ್ಲ ಒಂದು ಛೋಟ ರಿಟ್ರೇಸ್ಮೆಂಟ್ ಬಂತು. ಅದು ನನಗೆ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಅಟ್ಲೀಸ್ಟ್ ರೌಂಡ್ ಫಿಗರ್ ತನಕ ಎಲ್ಲಾರು ಬರಬೇಕು ಅಂತ. ಓಕೆ, ನನಗೆ 900 ತನಕ ಏನಾದ್ರು ಬಂದರೆ I could take a trade. 900 ಬಂದರೆ ಒಂದು ಪುಟ್ ಸೈಡ್ ಟ್ರೇಡ್ ತೊಗೊಳ್ಳೋಣ, ಎಕ್ಸಾಕ್ಟಾಗಿ ಸಿಗುತ್ತೆ ಅಂತ. ಬಂತಾ? ಬರಲಿಲ್ಲ, ಇನ್ನೂ ಕೆಳಗಡೆ ಬಂತು. Then mind set is change, ಇಮಿಡಿಯೇಟಾಗಿ ಲೆಟ್ ಇಲ್ಲಿಂದ ಒಂದು ಪ್ರಾಫಿಟ್ ಬುಕ್ಕಿಂಗ್ ಬರೋ ಚಾನ್ಸಸ್ ಇದೆ, let take it ಅಂತ ನಾನು ಇಲ್ಲೇ ಒಂದು ಕಾಲ್ನ ಫಸ್ಟು 800ಅಲ್ಲಿ ಒಂದು ಕಾಲ್ ಎತ್ಕೊಂಡೆ, ಅದರಲ್ಲೂ ಪ್ರಾಫಿಟ್ 10-15 ಪಾಯಿಂಟ್ ಈಸಿಯಾಗಿ ಸಿಕ್ತು. Then ಇನ್ನೊಂದು ಈ ಫಾಸ್ಟ್ ಕ್ಯಾಂಡಲ್ ಕೆಳಗಡೆ ಬಂದಾಗ ಅಗೇನ್ ಎತ್ಕೊಂಡೆ ನಾನು, because premium chart premium move ಆಗ್ತಿರಲ್ಲ ಆ ಡೌನ್ ಸೈಡ್ಗೆ, ಸ್ಪಾಟ್ ಚಾರ್ಟ್ ಮಾತ್ರ ಮೂವ್ ಆಗ್ತಿತ್ತು. ಯಾವಾಗ ಇಲ್ಲಿ ಬಂದು ಹೋಲ್ಡ್ ಮಾಡಿದ್ದು ಕ್ಲಿಯರಾಗಿ ಗೊತ್ತಾಗ್ತಿತ್ತು. ನಾನು ಯೂಶಲಿ ಪ್ರೀಮಿಯಂ ಚಾರ್ಟ್ಸ್ ಕೂಡ ನೋಡೋದಿಲ್ಲ, ಬಟ್ ಏನಂದರೆ ನಾನು ತೊಗೊಂಡಿರೋ ಪ್ರೈಸ್ ನನ್ನ ಕಣ್ಮುಂದೆ ಕಾಣ್ತಾ ಇರುತ್ತಲ್ಲ ಅಲ್ಲಿ. ಈಗ ನೀವು ಪೊಸಿಷನ್ ಸ್ಕ್ವೇರ್ ಆಫ್ ಮಾಡಿದ್ರು ನಿಮ್ಮ ತೊಗೊಂಡಿರೋ ಆ ಪ್ರೈಸ್ಗಳು ನಿಮಗೆ ಮೂವ್ ಆಗ್ತಿದೆಯಲ್ಲ ಅಂತ. ಸೊ ಇಲ್ಲಿಗೆ ಬಂದರೂ ಮೂವ್ ಆಗ್ತಿರಲಿಲ್ಲ. It means clear cut ಮಾರ್ಕೆಟಲ್ಲಿ ಇಲ್ಲೊಂದು ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಬರುತ್ತೆ ಅಂತ. ಅಗೇನ್ ಸ್ವಲ್ಪ ಇಂದ ಮನಿ ಎತ್ಕೊಂಡೆ, because quick trade ಮಾಡೋ ಅವಶ್ಯಕತೆ ಇತ್ತು ನನಗಲ್ಲಿ. ಮಾರ್ಕೆಟಲ್ಲಿ ಏನಾದ್ರು ಸಿಕ್ಕಿದ್ರೆ, because already 15,000 profit ಆಗಿದೆ, I should not lose it ಅಂತ. ಸೊ ಇಮಿಡಿಯೇಟಾಗಿ ತೊಗೊಂಡೆ, ಅದರಲ್ಲೂ 15 ಪಾಯಿಂಟ್ ವೆರಿ ಫಾಸ್ಟ್ ಮೂವ್ಮೆಂಟ್ ಆಯಿತು. ಆ್ಯಕ್ಚುಲಿ ಅದು 20-35 ಪಾಯಿಂಟು ಮೂವ್ ಆಯಿತು ಮಾರ್ಕೆಟಲ್ಲಿ. ಆ ಪ್ರೀಮಿಯಮಲ್ಲಿ ನಾನು ಕ್ಯಾಪ್ಚರ್ ಮಾಡಿದ್ದು ಬರೀ 15 ಪಾಯಿಂಟು, because ನಾನು ಆಲ್ರೆಡಿ ಪ್ರಾಫಿಟ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ನಾನು ಅದನ್ನು ಎಕ್ಸ್ಟ್ರಾ ಥಿಂಗ್ಸ್ ಬಗ್ಗೆ ನಾನು ಥಿಂಕ್ ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ಇಲ್ಲಿಂದ ಮಾರ್ಕೆಟ್ ಮೇಲೆ ಹೋಗುತ್ತಾ? I don't think so market ಮೇಲೆ ಹೋಗುತ್ತೆ ಅಂತ, because investors already ಪ್ಯಾನಿಕ್ನೆಸ್ನ ಆಗೋಗಿದ್ದಾರೆ, ಪ್ಯಾನಿಕ್ ಆಗಿದ್ದಾರೆ ಇನ್ವೆಸ್ಟರ್ಸು. ಸೊ ಮತ್ತೆ ಅವರು ಇನ್ವೆಸ್ಟ್ ಮಾಡಬೇಕು, ಮತ್ತೆ ಮೇಲೆ ತರಬೇಕು. It is nothing but ಇವೆಲ್ಲ ಏನಂದರೆ ಪ್ರಾಫಿಟ್ ಬುಕ್ಕಿಂಗ್ ಕ್ಯಾಂಡಲ್ಸ್ ಅಷ್ಟೇ. ನೀವು ಎಷ್ಟೇ ಮಾರ್ಕೆಟ್ ಮೇಲೆ ಬಂದರೂ ಅಗೇನ್ ಸೆಲ್ಲರ್ಸ್ ಆಕ್ಟಿವೇಟ್ ಆಗ್ತಾರೆ. This is the level where sellers will start activating. ಒಂದು ಲೆವೆಲಲ್ಲಿ, ಎರಡು ಲೆವೆಲ್ಸಲ್ಲಿ, ಮೂರು, ನಾಲ್ಕು, ಈ ಇಲ್ಲಿ ತನಕಲ್ಲೂ ಸೆಲ್ಲರ್ಸ್ಗಳ ಝೋನೇ ಇದು, ಓಕೆನಾ? ಮಾರ್ಕೆಟು ಸೈಡ್ ವೇಸ್ ಆಗ್ಬೋದು, ಬಟ್ ಸೆಲ್ಲರ್ಸ್ ಈ ಸೆಲ್ ಆನ್ ರೈಸ್ ಮಾರ್ಕೆಟ್ ಆಗಿದೆ ಇವಾಗ. ಕ್ಲಿಯರ್ ಕಟ್ಟಾಗಿ ತೋರಿಸ್ತಿದೆ, market is on sell on rise. Sell ಮಾಡಿ, ರೈಸ್ ಆದರೆ ಸೆಲ್ ಮಾಡಿ, ರೈಸ್ ಆದರೆ ಸೆಲ್ ಮಾಡಿ ಅನ್ನೋ ರೇಂಜಿಗೆ ಬರ್ತಿದೆ. ಯಾಕೆ ಸೆಲ್ ಆನ್ ರೈಸ್ ಆಗ್ತಿದೆ ಅಂದರೆ, ನೀವೇ ಇಮ್ಯಾಜಿನ್ ಮಾಡಿ, ಮಾರ್ಕೆಟಲ್ಲಿ ಆಲ್ರೆಡಿ ಕಂಟಿನ್ಯೂಸ್ ಆಗಿ ಬೀಳ್ತಾ ಇದೆ ಮಾರ್ಕೆಟು. ಸೊ ಮಾರ್ಕೆಟ್ ಎಲ್ಲಿಂದ ಕಂಟಿನ್ಯೂಸ್ ಆಗಿ ಬೀಳ್ತಾ ಇದೆ? ಸೊ ಇದು ಬಜೆಟು ಮತ್ತು RBI policy rally, pull back, rally, ಮುಗೀತಾ? ಸೊ ಇವಾಗ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಮಾರ್ಕೆಟಲ್ಲಿ ಇಲ್ಲಿ ಯಾರು ಪ್ರಾಫಿಟ್ ಬುಕ್ ಮಾಡ್ಕೊಂಡಿಲ್ಲ, ಓಕೆ ಫಸ್ಟ್ ಪುಲ್ ಬ್ಯಾಕ್ ಬಂದಿದೆ, ಮಾರ್ಕೆಟ್ ಮೇಲೆ ಹೋಗುತ್ತೆ, ಹೋಗಲಿಲ್ಲ. ಓಕೆ, ಮತ್ತೆ ಇಲ್ಲಿಗೆ ಬಂತು, ಮಾರ್ಕೆಟ್ ಇಲ್ಲಿಂದ ಮೇಲೆ ಹೋಗುತ್ತೆ, ಹೋಗಲಿಲ್ಲ. ಮಾರ್ಕೆಟು ನೆನ್ನೆ ಇಲ್ಲಿ ಹೋಲ್ಡ್ ಮಾಡಬೇಕಾದ್ರೆ ತುಂಬ ಜನದ ಪೊಸಿಷನ್ಸ್ ಯಾಕೆ ಇಲ್ಲಿಂದಲೇ ಪ್ಯಾನಿಕ್ ಸೆಲ್ಲಿಂಗ್ ಬಂತು ಅನ್ನೋದನ್ನು ಹೇಳ್ತೀನಿ ಕೇಳಿ. ಈ ಲೆವೆಲ್ನ ಅವರು ಸ್ಟಾಪ್ ಲಾಸ್ ಅಲ್ಲಿ ಇಟ್ಕೊಂಡಿದ್ರು, ಮಾರ್ಕೆಟ್ ಇಲ್ಲಿಂದ ಟಚ್ ಅಪ್ ಆಗಿ ಮತ್ತೆ ಮೇಲೆ ಹೋಗುತ್ತೆ ಅಂತ. ಬಟ್ ಅಲ್ಲಿ ಯಾವಾಗ ಅಲ್ಲಿ ಟ್ರಂಪ್ ನ್ಯೂಸ್ ವರ್ಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು, ಮಾರ್ಕೆಟಲ್ಲಿ ವೆರಿ ಶಾರ್ಪ್ ಸೆಲ್ಲಿಂಗ್ ಬಂತು. ಇಲ್ಲಿಂದ ಏನು ಪೊಸಿಷನ್ ಮಾಡಿದವರು ಅವರೆಲ್ಲರೂ ಎಕ್ಸಿಟ್ ಆಗಿದ್ದಾರೆ. ಅಗೇನ್ ಮಾರ್ಕೆಟ್ ಎಲ್ಲಿಗೆ ಬಂದು ನಿಂತಿದೆ? ಲಾಸ್ಟ್ ಸ್ವಿಂಗ್ ಆಫ್ ಥಿಂಗ್ಸಿಗೆ ಬಂದು ನಿಂತಿದೆ. It means now market is what? ಏನಾದರೂ ನ್ಯೂಸ್ ಇದೆಯಾ ಮಾರ್ಕೆಟಲ್ಲಿ? ಪಾಸಿಟಿವ್ ನ್ಯೂಸು ಇಲ್ಲ. ಸೊ ಏನು ಇಲ್ದಲೆ ಮಾರ್ಕೆಟ್ ಇಷ್ಟು ಶಾರ್ಪ್ ಸೆಲ್ಲಿಂಗ್ ಬಂದಿದೆ. It is sell on rise. ಏನಕ್ಕೆ ಹೇಳ್ತಾ ಇದೀನಿ, ಎನಿ ರೆಸಿಸ್ಟೆನ್ಸ್ ಎನಿಥಿಂಗ್ ಮೇಲೋದ್ರೂ ಮಾರ್ಕೆಟ್ will hit first ರೆಸಿಸ್ಟೆನ್ಸ್ನ hit ಮಾಡುತ್ತದು. So resistance hit ಮಾಡಿದಾಗ ಮಾರ್ಕೆಟಲ್ಲಿ ಅಗೇನ್ ಸೆಲ್ಲರ್ಸೇ ಆಕ್ಟಿವೇಟ್ ಆಗ್ತಾರೋ ಹೊರತು ಬೈಯರ್ಸ್ ಅಲ್ಲ. ಸೊ ಹಾಗಾಗಿನೇ ಮಾರ್ಕೆಟಲ್ಲಿ ಲೈಕ್ ಕಂಪ್ಲೀಟ್ ನ್ಯೂಸ್ ಬೇಸ್ಡ್ ಇರೋದ್ರಿಂದ ಇವಾಗ ನೀವು ಎಷ್ಟೇ ಮೇಲಕ್ಕೆ ಬಂದ್ರೂ ಮಾರ್ಕೆಟಲ್ಲಿ ಅಗೇನ್ ಸೆಲ್ಲಿಂಗ್ ಸೈಡ್ ಮಾರ್ಕೆಟ್ ಬಂದೇ ಬರುತ್ತೆ. ಎಷ್ಟೇ ಮೇಲೋದ್ರೂ ಮಾರ್ಕೆಟ್ ಸೆಲ್ಲಿಂಗ್ ಸೈಡ್ ರಿಟರ್ನ್ ಆಗೇ ಆಗುತ್ತೆ. ಸೊ ಕಾಲ್ ಸೈಡ್ ಟ್ರೇಡು ನೀವು ನಾನು ಮಾಡಿರೋ ಥರ ರಿಸ್ಕಿ ಟ್ರೇಡ್ ನೀವು ಮಾಡಲಿಕ್ಕೆ ಆಗೋದಿಲ್ಲ, because ಅದಕ್ಕೆ ನಾಲೆಡ್ಜ್ ತುಂಬಾ ಇಂಪಾರ್ಟೆಂಟು. ಸ್ವಲ್ಪ ಈ ವರ್ಷಗಳ ಎಕ್ಸ್ಪೀರಿಯನ್ಸ್ ಕೂಡ ತುಂಬಾ ಮ್ಯಾಟ್ರ್ ಆಗುತ್ತೆ ನಿಮ್ಗೆ ಅದು. ಯಾಕೆಂದರೆ ಇಲ್ಲಿಂದಲೇ ಏನಕ್ಕೆ ಪ್ರಾಫಿಟ್ ಬುಕ್ಕಿಂಗ್ ಬರ್ಬೋದು, ಇಲ್ಲಿಂದಲೇ ಏನಕ್ಕೆ ನಾನು ಏನಕ್ಕೆ ಇವತ್ತಿಂದು ಇಲ್ಲಿಂದಲೇ ಏನಕ್ಕೆ ಪ್ರಾಫಿಟ್ ಬುಕ್ಕಿಂಗ್ ಬರ್ಬೋದು ಅನ್ನೋದನ್ನು ಈಗ ನನಗೆ ಝೂಮ್ ಇನ್ ಮಾಡಿದ್ರಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ. ಇಷ್ಟು sharp selling, pull back, again sharp selling. It means ಸೆಲ್ಲರ್ಸ್ಗಳಿಗೆ ಇನ್ನು ಎಲ್ಲಿದೆ ಸ್ಲಾಟು, ಇನ್ನೂ ಸೆಲ್ ಮಾಡಲಿಕ್ಕೆ ಎಲ್ಲಿದೆ ಅವರಿಗೆ? ಅವರು ಪ್ರಾಫಿಟ್ ಬುಕ್ ಮಾಡಲೇಬೇಕಲ್ವಾ? ಇಲ್ಲಿಂದ ಬಿಗ್ ಪ್ಲೇಯರ್ ದುಡ್ಡು ಹಾಕಿರೋನ್ಗೆ ಇಷ್ಟು ದೂರ ಸಿಕ್ಕಿದೆ ಅಂದಾಗ what he will do? You need to book the profit. ಅಷ್ಟೇ ಮೈಂಡ್ ಸೆಟ್ಟಿಂಗ್ ನಾನು ತೊಗೊಂಡಿದ್ದು. ನಾನೇನು ಫುಲ್ ಹೋಲ್ಡ್ ಮಾಡಿದ್ನ? ಇವಾಗ ನೀವು ಹೋಲ್ಡ್ ಮಾಡಿದರೆ ಮೂವ್ ಆಗ್ತಿರೋದು ನೋಡಿದರೆ ಮಾರ್ಕೆಟಲ್ಲಿ I could have made it 1 lakh.
1 ಲ್ಯಾಕ್ ಈಸಿಯಾಗಿ ಆಗಿರೋದು ನನಗೆ. ನನಗೆ 1 ಲ್ಯಾಕ್ ಬೇಕಿಲ್ಲ, ನನಗೆ 10,000 ಬೇಕಿರೋದು ಅಷ್ಟೇ ಮಾರ್ಕೆಟಲ್ಲಿ. I am not investor. ನನಗೆ 1 ಲಕ್ಷ ಬೇಕು ಅಂತ ಕಾಯ್ಕೊಂಡು ಕೂತ್ಕೊಳ್ಳೋನಲ್ಲ, ನನಗೆ 10,000 ಸಿಕ್ಕಿದ್ರೆ ಸಾಕು ಅನ್ನೋದು ನಾನು, because I am option trader. ಇಲ್ಲಿ ತನಕ ಹೋಲ್ಡ್ ಮಾಡಿದರೆ I know that ಆ ಈಸಿಯಾಗಿ 1 ಲಕ್ಷ ಆಗಿರೋದು. ಬೇಡ ನನಗದು 1 ಲಕ್ಷ ಇಂಪಾರ್ಟೆಂಟ್ ಅಲ್ಲ ನಮಗೆ, because ನಾವು ಎವ್ರಿ ಡೇ ಕನ್ಸಿಸ್ಟೆನ್ಸಾಗಿ ಅರ್ನ್ ಮಾಡಿಕೊಂಡು ಲೈಫ್ ಲೀಡ್ ಮಾಡೋದು ಇಂಪಾರ್ಟೆಂಟು. ಅವನು ಟ್ರಂಪ್ ಯಾವ್ದಾರು ನ್ಯೂಸ್ ಕೊಡಲಿ, ಲೈಕ್ ಇಂಡಿಯನ್ ಗೌರ್ಮೆಂಟ್ ಯಾವ್ದಾರು ನ್ಯೂಸ್ ಕೊಡಲಿ, ನಮಗೆ ಅದು ಅವಶ್ಯಕತೆ ಇಲ್ಲ. Market runs by price actions. I love price action to trade, ಓಕೆನಾ? ಸೊ ಅದಕ್ಕೆ ನಿಮಗೆ ಹೇಳ್ತಿರೋದು, ಪ್ರೈಸ್ ಆಕ್ಷನ್ ಬಿಟ್ಟು ಬೇರೆ ಇನ್ನೇನು ಮಾರ್ಕೆಟಲ್ಲಿ ರನ್ ಆಗೋದಿಲ್ಲ. Don't go with outdated indicators, mindset, all those things. ಈಸಿಯಾಗಿ ಫಿಬೊನಾಶಿ ವಿತ್ ಪ್ರೈಸ್ ಆಕ್ಷನ್ ಕಲೀರಿ, ನೀವು ಟ್ರೇಡ್ ಮಾಡೋದು ಈಸಿ ಮಾಡ್ಕೊಳ್ಳಿ. ಆ್ಯಂಡ್ ತುಂಬ ಸ್ಟೂಡೆಂಟ್ಸ್ಗಳದ್ದು ಮೆಸೇಜ್ನ ನೋಡಿದೆ, they take and trade here. See, ಇದು ರಿಸ್ಕಿ ಟ್ರೇಡ್. ಇವತ್ತು ನಿಮಗೆ ಲೈಕು ಇನ್ವೆಸ್ಟರ್ಸ್ ಪ್ಯಾನಿಕ್ ಇದ್ದಾರೆ, ಮಾರ್ಕೆಟ್ ಕೆಳಗಡೆ ಬಂತು. I am sure it's a risky trade, because ಏನಕ್ಕೆ ಅಂತಲೇ ಹೇಳ್ತೀನಿ ಕೇಳಿ. ಕಂಟಿನ್ಯೂಸ್ 4 ಡೇಸಿಂದ ಮಾರ್ಕೆಟ್ ಬಿದ್ದಾಗ ಗ್ಯಾಪ್ ಅಪ್ ಆಗಿದ್ದರೆ it's a easy trade. ಕೆಳಗಡೆಗೆ ಅಗೇನ್ ಸೆಲ್ಲರ್ಸ್ ಆಕ್ಟಿವೇಟ್ ಆಗ್ತಾರೆ ಅಂತ. ಫ್ಲಾಟಿಶ್ ಓಪನ್ ಆಗಿ ಇದನ್ನು ಬ್ರೇಕ್ ಡೌನ್ ಬಂತಿದೆ ಅಂದರೆ ಸ್ವಲ್ಪ ಟಫ್ ಆಗುತ್ತೆ. ವಿತೌಟ್ ರಿಟ್ರೇಸ್ಮೆಂಟ್ ಟ್ರೇಡ್ ಮಾಡೋದು ಟಫ್ ಆಗುತ್ತೆ. ವಿತ್ ರಿಟ್ರೇಸ್ಮೆಂಟ್ ನೀವು ಟ್ರೇಡ್ ಮಾಡಿದರೆ you could done it much better. ನಾನು ಥರನೇ ವೆಯ್ಟ್ ಮಾಡಿದರೆ ರಿಟ್ರೇಸ್ಮೆಂಟ್ಗೆ, ಬಟ್ ರಿಟ್ರೇಸ್ಮೆಂಟಿಗೆ ನೀವು ವೆಯ್ಟ್ ಮಾಡಿಲ್ಲ, it will take time. ನೀವು ಕೂಡ ಕಲಿತೀರಾ, ಟೈಮ್ ತಗೊಳುತ್ತೆ. ಬಟ್ ಈ ಥರ ಮಿಸ್ಟೇಕ್ಸ್ಗಳನ್ನ ಅವಾಯ್ಡ್ ಮಾಡ್ತಾ ಬನ್ನಿ ಫ್ಯೂಚರಲ್ಲಿ ಅಷ್ಟೇ. ಸೊ ಇವಾಗ ನಾನು ಇಷ್ಟು ದೂರ ಮೂವ್ ಆದ್ರೂ ನಂಗೆ ಟ್ರೇಡ್ ಸಿಗಿಲ್ಲ ಅಂತ ನಂಗೆ ರಿಗ್ರೆಟ್ ಇರಲ್ಲ, because mind set will switch. ಯಾವಾಗ ಸ್ವಿಚ್ ಆಗುತ್ತೆ ಅನ್ನೋದು ಇಂಪಾರ್ಟೆಂಟು. ನನಗೆ ಮೈಂಡ್ ಸೆಟ್ಟಲ್ಲಿ ಇಮಿಡಿಯೇಟ್ ನಾನು ಕಾಲ್ ಸೈಡಿಗೆ ಸ್ವಿಚ್ ಮಾಡಿಕೊಂಡೆ, ರೀಸನ್ ಮೈಂಡ್ ಸೆಟ್ಟು ಪ್ರಾಫಿಟ್ ಬುಕ್ಕಿಂಗ್ ಬರುತ್ತೆ ಅಂತ. ಸೊ ಇವಾಗ ಪ್ರಾಫಿಟ್ ಬುಕ್ಕಿಂಗ್ ಬರ್ತಾ ಇದೆ. This is the crucial level. ಈ ಲೆವೆಲಿಂದ ಅಗೇನ್ ಮಾರ್ಕೆಟಲ್ಲಿ ಟೈ ಅಂತ ಕೆಳಗೆ ತಂದೇ ತರ್ತಾರೆ ನೋಡಿ. ಸೆಲ್ಲರ್ಸ್ will starts activating. ಇಲ್ಲಿಂದ ಏನು ಪ್ರಾಫಿಟ್ ಬುಕ್ ಮಾಡಿದ್ದಾರೆ, they are waiting for the levels. Either ಈ ಲೆವೆಲ್ ಇರ್ಬೋದು, ಐದರ್ ಈ ಲೆವೆಲ್ಸಲ್ಲಿರ್ಬೋದು. ಡೆಫಿನೆಟಾಗಿ ಮೀನ್ಸ್ 23,000, 23,000ನ ಮಾರ್ಕೆಟ್ನ ಬ್ರೇಕ್ಔಟ್ ಮಾಡ್ಲಿಕ್ಕೆ ಅವ್ರು ಬಿಡೋದು ತುಂಬ ಕಡಿಮೆ ಇದೆ. Because sell on rise market ಇರೋದ್ರಿಂದ 23,000 ತನಕ ಬಂದರೆ ಈಸಿಯಾಗಿ ಒಂದು ಸೆಲ್ಲಿಂಗ್ ಸೈಡ್ ಟ್ರೇಡ್ ತೊಗೊಳ್ಳಿ, ಈಸಿಯಾಗಿ ನಿಮಗೆ ಪ್ರಾಫಿಟ್ ಆಗುತ್ತೆ. ಪ್ರಾಫಿಟ್ ಮಾಡ್ಕೊಂಡಿದ್ರೆ ದಯವಿಟ್ಟು ಟ್ರೇಡ್ ಮಾಡಬೇಡಿ, just move out from the market. Market ನಮಗೆ ದಿನದ ಟಾರ್ಗೆಟ್ ಕೊಟ್ಟಾಗಿದೆ. Why we should take a trade, let's get out from the market ಅನ್ನೋದು ನಿಮ್ಮ ಮೈಂಡ್ ಸೆಟ್ ಬೆಳೆಸ್ಕೊಳ್ಳಿ. You will become easy and profitable trader ಆಗ್ತೀರಾ ಮಾರ್ಕೆಟಲ್ಲಿ, ಅಲ್ವಾ? ಸೊ ನಾನು ಆವಾಗಲೇ ಹೇಳಿದೆ US dollar versus rupees ಅಂತ. Let see, rupee versus INR ಎಷ್ಟು ತೋರಿಸ್ತಿದೆ? 86.75. ಓಕೆನಾ? ಇದು ತುಂಬ ಸ್ಲೋ ಮೂವ್ ಆಗುತ್ತೆ actually. Rupees versus INR ಏನಿದೆಯಲ್ಲ, ವೆರಿ ಸ್ಲೋ ಮೂಮೆಂಟು. ಸೊ ಮಾರ್ಕೆಟಲ್ಲಿ ನಮಗೆ ಎಲ್ಲಿ ತನಕ ಇದೆ ನೋಡಿ. ನಿನ್ನೆ ಆಲ್ಮೋಸ್ಟ್ 87 ರೂಪಾಯಿ, 88, 80 ತುಂಬ ಹತ್ತತ್ರ ಹೋಗಿದೆ. ಸೊ ಇಲ್ಲಿ ತನಕ ಹೋದಾಗ ಏನಾಗುತ್ತೆ, ಮಾರ್ಕೆಟಲ್ಲಿ ಇನ್ವೆಸ್ಟರ್ಸ್ಗಳು ಲೈಕ್ ಏನು FIIs foreign ಇನ್ವೆಸ್ಟರ್ಸ್ಗಳು ದುಡ್ಡು ತೆಗಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಮಾರ್ಕೆಟಿಂದ. ಯಾಕೆಂದರೆ ಅವ್ರಿಗೆ ಪ್ರಾಫಿಟ್ ಆಗಿರುತ್ತೆ ಇಲ್ಲಿ. Because ಅವರು ಫಂಡಿಂಗ್ನ ಅವ್ರ ಕಂಟ್ರಿಗೆ ಎತ್ಕೊಂಡು ಹೋದರೆ ಅವ್ರು ನಮ್ಮವರು ಡಾಲರ್ಸಲ್ಲಿ ಕೊಡಬೇಕು, ಡಾಲರ್ಸಲ್ಲಿ ಕೊಟ್ಟಾಗ ದುಡ್ಡು ಆಗೇ ಆಗುತ್ತಲ್ಲ. ಸೊ ಹಾಗೇನೆ ಮಾರ್ಕೆಟ್ ಇವಾಗ ಆಲ್ರೆಡಿ ಎಷ್ಟು 27 ಇದು ರನ್ ಆಗೋದೇ ನಿಮಗೆ ನೆನ್ಪಿಟ್ಕೊಳ್ಳಿ, 0.2, 0.1, 0.2, 0.3 ಅಷ್ಟರಲ್ಲೇ ರನ್ ಆಗೋದು. ತುಂಬ ಸ್ಲೋ ಮೂಮೆಂಟ್ ಇದು ರುಪೀಸ್ ವರ್ಸಸ್ ಇದು. ಈ ಒಂದು ಇದನ್ನು ಕೂಡ ನೀವು ಟ್ರೇಡ್ ಮಾಡ್ಬೋದು, ಬಟ್ ತುಂಬ slow movement, very difficult, boring market actually ಇದು, ಓಕೆನಾ? ಮತ್ತು ಯಾವ ಪ್ರೈಸ್ ಆಕ್ಷನ್ ಎಲ್ಲಿ ವರ್ಕ್ ಆಗುತ್ತೆ ಯಾರಿಗೂ ಗೊತ್ತಿಲ್ಲ.
ಹಾಗಾಗಿ ಲೈಕ್ ಆದಷ್ಟು ಒಂದು ಇಂಡೆಕ್ಸ್ನ ಟ್ರೇಡ್ ಮಾಡಿ. ಎಲ್ರಿಗೂ ಹೇಳೋದಿಷ್ಟೇ, ಆದಷ್ಟು ಕೂಡ ಒಂದು ಇಂಡೆಕ್ಸ್ನ ಟ್ರೇಡ್ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ, ನೀವು ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ, ಓಕೆನಾ? ನಾನು ನಿಫ್ಟಿ ಬಿಟ್ಟು ಬೇರೆದನ್ನ ಟ್ರೇಡ್ ಮಾಡಲ್ಲ. ನಿಫ್ಟಿ ಲಾಸ್ ಕೊಟ್ಟರು ನಂಗೆ ನಿಫ್ಟಿನೇ. I love Nifty, I love. <laughs> ನಾನು ಒಂಥರ ಲೈಕ್ ಮಾರ್ಕೆಟಿಗೆ ಕ್ಲಿಯರಾಗಿ ಹೇಳಬೇಕು ಅಂದರೆ ನಿಫ್ಟಿನ ಬಿಟ್ಟು ಬೇರೆದ್ರ ಬಗ್ಗೆ ನಾನು ಥಿಂಕು ಕೂಡ ಮಾಡ್ಲಿಕ್ಕೆ ಹೋಗೋದಿಲ್ಲ. Because I know ನಿಫ್ಟಿನ ಕಂಟಿನ್ಯೂಸ್ ಆಗಿ ನೋಡಿ ನೋಡಿ, ಅಫ್ಕೋರ್ಸ್ ನಾವು ದುಡ್ಡು ಕಡಿಮೆ ದುಡ್ಕೋಬೋದು, ಬಟ್ ಕೊಡೋದು ಕಡಿಮೆ, ಕಿತ್ಕೊಳ್ಳೋದು ಕಡಿಮೆ, ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ನಿಫ್ಟಿನ ಪ್ರೀತಿಸೋದು ನಾನು. ಸೊ ನೀವು ಬ್ಯಾಂಕ್ ನಿಫ್ಟಿಯಲ್ಲಿ ಕೊಡೋದು ಜಾಸ್ತಿ, ಕಿತ್ಕೊಳ್ಳೋದು ಜಾಸ್ತಿ, ಯಾಕೆ ಬೇಕದು? ಸೊ ನಮಗೆ ನಿಫ್ಟಿನೇ ಸಾಧು ಪ್ರಾಣಿ ಸಾಕು, ಯಾಕೆ ವೈಲ್ಡ್ ಅನಿಮಲ್ ಏನಕ್ಕೆ ಬೇಕು ನಮಗೆ? ಕಾಡಲ್ಲಿರೋ ಪ್ರಾಣಿ ಥರ ಬ್ಯಾಂಕ್ ನಿಫ್ಟಿ. ಹಾಗಾಗಿ ಬ್ಯಾಂಕ್ ನಿಫ್ಟಿಯಲ್ಲಿ ಏನು ಇವತ್ತೇನು ಕಡಿಮೆ ಮೂಮೆಂಟ್ ಏನು ಆಗಿಲ್ಲ. ಬ್ಯಾಂಕ್ ನಿಫ್ಟಿಯಲ್ಲಿ 49,500 ಇಂದ ಹಿಡಿದು 49,000 ಬಿಟ್ಟು 48,700 ತನಕ ಬಂದಿದೆ. It means almost 1000 points movement, near to 1000 point movement bank ನಿಫ್ಟಿಯಲ್ಲಿ complete ಆಗಿದೆ. ಸೊ 1000 ಪಾಯಿಂಟ್ಸ್ ಮೂಮೆಂಟ್ನ ಬ್ಯಾಂಕ್ ನಿಫ್ಟಿ ನಿಮಗೆ ಒಂದೇ ಅರ್ಧ ಗಂಟೆಲಿ ಕೊಡ್ತಾ ಇದೆ ಅಂದರೆ ಏನಾಗಬೇಡ, ಅವರು ಬ್ಯಾಂಕಿಂಗ್ ಸ್ಟಾಕ್ಸಲ್ಲಿ ಇನ್ವೆಸ್ಟ್ ಮಾಡ್ಕೊಂಡು ಕೂತಿರೋರ ಕತೆ ಏನಾಗಿರಲ್ಲ ಹೇಳಿ. ಅವರೆಲ್ಲರೂ ಪ್ಯಾನಿಕ್ ಆಗಿರೋದಕ್ಕೇ ಮಾರ್ಕೆಟಲ್ಲಿ ಆಲ್ಮೋಸ್ಟ್ ಎಷ್ಟು 800 ಪಾಯಿಂಟ್, ಓಕೆನಾ? ವಿತಿನ್ ಹಾಫ್ ಆನ್ ಅವರ್ 800 point ಬಿದ್ದರೆ ಇನ್ವೆಸ್ಟರ್ಸ್ಗಳು ಏನಾಗ್ತಾರೆ? ಲೈಕ್ ಆ ಪರ್ಟಿಕ್ಯುಲರ್ ಸ್ಟಾಕ್ ಸೆಕ್ಟ್ರಲ್ಲಿದ್ದವರು ಆಲ್ವೇಸ್ ಪ್ಯಾನಿಕ್ ಆಗ್ತಾರಲ್ಲ, ಸೊ ಅದೇ ಆಗ್ತಿರೋದು. ಇವಾಗ ನಿಮಗೆ ನಾನು ಏನು ಹೇಳಿದೆ, ಮಾರ್ಕೆಟ್ ರಿವರ್ಸ್ ಆಗುತ್ತೆ ಅಂತ. ರಿವರ್ಸ್ ಎಲ್ಲಿಂದ ಆಗ್ತಾ ಇದೆ ನೀವೇ ನೋಡಿ. ನಿಫ್ಟಿಯಲ್ಲಿ ನಿಮಗೆ ಸೆಲ್ಲಿಂಗ್ ಪ್ರೆಷರ್ ಕ್ರಿಯೇಟ್ ಆಗ್ತಿದೆ ಅಲ್ವಾ? Where it is creating? Very near to my level. So very near to my level ಏನು ಕ್ರಿಯೇಟ್ ಆಗ್ತಿದೆ? <coughs> ಮೆನಿ ಆಫ್ ಬಿಗ್ ಪ್ಲೇಯರ್ಸ್ ಏನು ಮಾಡ್ತಾರೆ, ಈ ಲೆವೆಲ್ಸ್ ತನಕ ಬರೋವರೆಗೂ ಪೊಸಿಷನ್ನ ಅವರು ಬೈ ಮಾಡ್ದಲೇ ಕೂರೋದಿಲ್ಲ. ಅವ್ರು ಏನು ಮಾಡ್ತಾರೆ, ಸ್ಲೋಲಿ ಸ್ಲೋಲಿ ಬೈ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. 920ಯಿಂದ ಲೈಕ್ 950 ಈ ಲೆವೆಲ್ ಬರೋವರೆಗೂ ಮಾರ್ಕೆಟಲ್ಲಿ ಪೊಸಿಷನ್ಸ್ ಲಿಕ್ವಿಡಿಟಿ ಆ್ಯಡ್ ಮಾಡ್ತಾ ಹೋಗ್ತಾರೆ. Because ಒಂದೇ ಸಲಕ್ಕೆ ಅಷ್ಟು ಸಿಗೋದಿಲ್ಲ. ಹಾಗಾಗಿನೇ ವೆರಿ ನಿಯರ್ ಬಂದಾಗ ತೊಗೊಂಡ್ರು ನಮಗೆ ಪ್ರಾಫಿಟ್ ಆಗುತ್ತೆ, ಇಲ್ಲಿಗೆ ಬಂದಾಗಲೂ ಪ್ರಾಫಿಟ್ ಆಗುತ್ತೆ. ಎರಡೂ ಪ್ಲೇಸಲ್ಲೂ ನಿಮಗೆ ಪ್ರಾಫಿಟ್ ಆಗೋ ಪ್ಲೇಸ್ ಇದು. ಸೊ this is how ನೀವು ಟ್ರೇಡಿಂಗ್ನ ಸ್ಕಿಲ್ನ ಡೆವಲಪ್ ಮಾಡ್ಕೊಬೇಕು. ಆದಷ್ಟು ನಿಮಗೆ ಯಾವುದೋ ಸಪೋರ್ಟ್ ರೆಸಿಸ್ಟೆನ್ಸು 3 ದಿನ 4 ದಿನದ ಹಿಂದಿಂದ ಹಾಕೊಳಕ್ಕೆ ಹೋಗ್ಬಿಡಿ. ಹಿಂದಿನ ದಿನದ ಪ್ರೀವಿಯಸ್ ಡೇಗೆ ಪ್ರೈಸ್ ಆಕ್ಷನ್ಸ್ಗಳನ್ನ ಸೆಟ್ ಮಾಡಿಕೊಂಡು ಟ್ರೇಡ್ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ವೆರಿ ಈಸಿ ಆಗುತ್ತೆ ಮಾರ್ಕೆಟಲ್ಲಿ ನೀವು ಟ್ರೇಡ್ ಮಾಡೋದು. ಮತ್ತು ರಿಟ್ರೇಸ್ಮೆಂಟ್ಗಳನ್ನ ಟ್ರೇಡ್ ಮಾಡಿ. ಬ್ರೇಕ್ಔಟ್ಸ್ ಟ್ರೇಡಲ್ಲಿ ಟ್ಯಾಲೆಂಟ್ ತುಂಬಾ ಇಂಪಾರ್ಟೆಂಟು. ಯಾವ ಬ್ರೇಕ್ಔಟು ಫೇಲ್ಯೂರ್ ಆಗುತ್ತೆ, ಯಾವ ಬ್ರೇಕ್ಔಟು ಪಾಸ್ಔಟ್ ಆಗುತ್ತೆ ಅನ್ನೋದು ಮೈಂಡಲ್ಲಿರಬೇಕು. ರಿಟ್ರೇಸ್ಮೆಂಟ್ಸ್ ಹಂಗಲ್ಲ, ರಿಟ್ರೇಸ್ಮೆಂಟು 10ರಲ್ಲಿ 8 ಬಾರಿ ವಿನ್ನಿಂಗೇ ಕೊಡೋದು, 2 ಬಾರಿ ಅಷ್ಟೇ ಲಾಸ್ ಕೊಡೋದು. ಬ್ರೇಕ್ಔಟು ಆಲ್ವೇಸ್ 50-50, 10ರಲ್ಲಿ 5 ಬಾರಿ ಗೆದ್ರು 5 ಬಾರಿ ಸೋಲುತ್ತೆ. ಸೊ ಆ 5 ಬಾರಿ ಸೋಲೋದು ಎಲ್ಲೆಲ್ಲಿ ಅನ್ನೋದು ನಮಗೆ ಗೊತ್ತಿದ್ರೆ ನಾವು ಮತ್ತೆ ಬ್ರೇಕ್ಔಟ್ ಟ್ರೇಡ್ಸ್ಗಳನ್ನ ಕಡಿಮೆ ಮಾಡಿ ಆ ಪ್ಲೇಸಲ್ಲಿ ಅದನ್ನು ವಿನ್ನಿಂಗ್ ಸಕ್ಸಸ್ನ 10 out of 8 to 9 ಮಾಡ್ಕೊಬೋದು, ಓಕೆನಾ? ಸೊ ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಈಸಿ ಆಗುತ್ತೆ. ಕಲಿಬೇಕು ಅನ್ನೋರು ನಂದು ಫೆಬ್ರವರಿ 21ಕ್ಕಿದೆ, ನೆಕ್ಸ್ಟ್ ಫ್ರೈಡೇಗೆ. ಈ ಫ್ರೈಡೇಗೆ ಇಲ್ಲ ಬ್ಯಾಚು. ಸೊ ನೀವು ಜಾಯ್ನ್ ಆಗಿ ಕಲಿಬೋದು, ಓಕೆನಾ? ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.